ಬಡಚಿ ಜೋಡು ಎತ್ತಿನ ಸ್ಪರ್ಧೆ ಐತ್ರಿ. ಆಗ ಜೋಡು ಕುದುರೆ ಗಾಡಿ ಸ್ಪರ್ಧೆನ ಐತ್ರಿ. ಇದು ಅಭಿಮಾನಿ ಸಾಗರ ನೋಡ್ರಿ ಎಷ್ಟು ನಿಂತೈತಿ. Sonali Premi YouTube channel like ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ ಮುಂದೆ ಹೋಗೋಣ, ಯಾವ ಬಂದಾವ ಏನಿಲ್ಲ ನೋಡೋಣ ಬರ್ರಿ. ಹಾ, ನಾಯಕ್ कुठला गाव? कलुती. उसका जोडना किधर है? ಹಾ, 15. ಗಾಡಿ ಹೊಡಿತಾರೆ. ಗಾಡಿ ಶಾನೂರು ರೂಪಾಯಿ ಆಯ್ತು ನೋಡಿ. ಇದು ಯಾವ್ದನ? ಎರಡಿಗಿದೆ. ಇದು ಜೋಡ್ನ ರೀ? ಗೋಲೇಶ್ವರಿ. ಗಾಡಿ ಹೊಡಿತಾರೆ. ಮಚ್ಚೋನ ರತ್ನಾಪುರ. ಗಾಡಿ ಒನ್ ಮಚ್ಚೋನ ರತ್ನಾಪುರ. ಅಣ್ಣ, ಯಾವ್ದು ಇವು? ಹಾಂ, ಮೈನಾಟಿ ಪತಂಗ ಇದು. ಸೋನಿ ಜರ್ಸಿ ಅಂತ ನೋಡ್ರಿ. ಗಾಡಿ ಯಾರ್ದಾರ ಇದು? ಪಿಂಟು ಕೊನ್ನೂರ್ ನೋಡ್ರಿ ಗಾಡಿವಾನ. ಈಚೆ ಕಡೆ ತಾಂಬಡ ಯಾರನ್ನ ಐತ್ರಿ. ಈಚೆ ಕಡೆ ಯಾವ ಅಣ್ಣ ಇದು? ಈಚೆ ಕಡೆದು ಕರ್ಲಡ್ಡಿ. ಗಾಡಿವಾನ ಯಾರ್ದಾರ ಇದಕ್ಕೆ? ಸಂತು ಪಾಂಡ್ರಿ. ಈಚೆ ಕಡೆ ತಾಂಬಡ ಯಾರನ್ನ ಐತಿ. ಅಣ್ಣ, ಇದು ಯಾವ್ದಣ್ಣ? ಏ कुठला गाव? कोल्हापूर. ए बैल का नाव? हरण्या. गाडीवान बंडा ಕಿಲ್ಲಾರಿ ಗಾಡಿವಾನ್. ಅದು ಯಾವ್ದಣ್ಣ? ರಾಜಾ. कुठला गाव उसका? हाँ, कोकर.
ತಾಂಬಡ ಹರಣಿ ಐತಿ ನೋಡ್ರಿ ಗಾಡಿ ಒಂದು ಸಂತು ಪಂಡ್ರಿ. ಬಂಡೆ ಬಾವು ಕಿಲ್ಲರ್ ಇದಾರ ರೀ. ಬರ್ರಿ, ಮುಂದೆ ಹೋಗೋಣ ನೋಡೋಣ. ಗಾಡಿ ಇಷ್ಟ್ರಾಗ ಬಿಡ್ತಾರೆ ನೋಡ್ರಿ. ಒಟ್ಟು ಇಷ್ಟ್ರಾಗ ಗಾಡಿ ಹೋಗಿ ಹಾಕ್ತಾರೆ. ಇಲ್ಲಿ ಬೈಕ್ ಬೆನ್ನು ಚೋಲಾವಿಲ್ಲ. ನಮ್ಮ ಮಡ್ಡಿ ಜಾಗದಾಗ ನಮ್ಮ ಡ್ರೈವರ್ನು ಬಂದಿಲ್ಲ ಗಾಡಿ ಹೊಡ್ಯೋ. ಅದ ಕಾರಣಕ್ಕಾಗಿ ಇಲ್ಲಿ ನೋಡ್ರಿ. ಗಾಡಿ ಇಷ್ಟ್ರಾಗ ಬರ್ತಾವ್ರಿ ಅಷ್ಟು ಗಾಡಿಗಳು ಇಲ್ಲಿ. ಗಾಡಿ ಕರೀದು ಕೊಡ್ಲಾತ್ರಿ, ತಾಂಬಡ ಹರಿನ ದೋನ್ಕೈತ್ರಿ. ತಿನ್ ಬೇರೆ ಗಾಡಿ ಐತ್ರಿ, ನೋಡ್ಬೋದ್ರಿ. ಗಾಡಿ ಕಲರ್ ಹೊಕ್ಕೊಂಡು ಹೋದ ನೋಡ್ರಿ. ಮತ್ತೆ ಕಲರ್ ಕರಿದೆ ಐತಿ ನೋಡ್ರಿ ಅಕ್ಕ ದೋನ್ ತಾಂಬಡ ಹರಣ ಐತಿ. ಆಯ್ತು, ನೋಡ್ಬೇಕ್ರಿ ಗಾಡಿ ಯಾವ್ದು ಐತಿ ಯಾವ್ದಿಲ್ಲ. ಅದ್ಭುತ ಓಡ್ಲಾದತ್ರಿ ಕರೀದು. ಗಾಡಿ ತಮ್ರ ಗಾಡಿ ಸೈಡ್ ಹೊಡೆದು ಸೈಡ್ ಪ್ರಯತ್ನದಾಗ ಐತ್ರಿ ಗಾಡಿ.
ನೋಡ್ಬೋದು ಗಾಡಿಗಳು ಹೋತು. ಏಕದ ಗಾಡಿ ಬಿಟ್ಟು ಹೋಗೈತ್ರಿ. ಮತ್ತೆ ಬರ್ರಿ ಹೆಚ್ಚು ಕಡೆ ಹೋಗಿ ತೋರಿಸ್ತಾನೆ. ಮತ್ತೆ ನೋಡ್ಬೋದ್ರಿ ಜನಸಾಗರ ಎಟ್ಟೈತಿ. ಗಾಡಿ ತಾಂಬಡೆ ಹರನೇ ಏಕ್ ಬಿತ್ರಿ ಬಂಡ್ಯಾಗಿಲ್ಲಾರ ದೋನ್ ಕದಾರ. ನೋಡ್ಬೇಕ್ರಿ ಇಲ್ಲಿ ಬರೋದ್ರಾಗ ಯಾವ ಏನಿಲ್ಲ ನೋಡ್ಬೇಕು. ಗಾಡಿಗಳು. ಗಾಡಿಗಳು ಮಾತ್ರ ಅದ್ಭುತವಾಗಿ ಬರ್ಲತ್ತಾವ್ರಿ. ಕರೀದು ಅದು ನಾ ಮುಂದೆ ನಿಮ್ಮ ಮುಂದೆ ಅನ್ನೋ ಪ್ರಯತ್ನದಾಗ ನಡ್ದೈತ್ರಿ. ಜನಸಾಗರ ನೋಡ್ಬೋದ್ರಿ. ಅದ ಖರೀದಿ ಏಕ್ ಬಿಡು ಸದ್ಯತೆ ಕಾಣಲತ್ರಿ ಭಾಳ. ನೋಡ್ಬೋದ್ರಿ. ತಾಂಬಡೆ ಹರಿನ ಏಕ್ ಐತ್ರಿ. ಈಚೆ ಕಡೆ ಯಾವ್ದು ಬ್ಯಾರೇದ್ ಬತ್ರಿ.